ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಬಂದಿದ್ದೇವೆ. ಇಂದು ಸಹ ಅಂತಹ ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಚರ್ಚೆ ಮಾಡಬೇಕಾಗಿದೆ. ಅಂದರೆ ನಾನು ಇಂತಹ ಗಾಡಿಗಳು ಗುಜರಿಗೆ ಹೋಗಬೇಕಾಗುತ್ತದೆ ಅಂತ ಹೇಳಿದ್ದೆ. ಅದಕ್ಕೆ ತುಂಬ ಜನರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದರು. ಇವತ್ತು ಸಹ ನಾನು ಗಾಡಿಗಳು, ಯಾವ ಗಾಡಿಗಳು ಗುಜರಿಗೆ ಹೋಗಬೇಕಾಗುತ್ತೆ, ಯಾಕಾಗಿ ಹೋಗಬೇಕಾಗುತ್ತೆ, ಅದರ ಬಗ್ಗೆ ನಾವು ತಿಳ್ಕೋಬೇಕು. ಅಂದರೆ ಬಿ ಎಸ್ ಸೆವೆನ್ ಅಂದರೆ ಏನು? ಬಿ ಎಸ್ ಸೆವೆನ್ ಅಂದರೆ ಭಾರತ ಸ್ಟೇಜ್ ಅಂತ. ಭಾರತ ಸ್ಟೇಜ್ ಅಂದರೆ ಅದು ಒಂದು ಅಳತೆಗೋಲು. ಅಂದರೆ ನಮ್ಮ ಗಾಡಿಯಿಂದ ಮಾಲಿನ್ಯವಾದ, ಅಂದರೆ ವಾಯು ಮಾಲಿನ್ಯದ ಯಾವ ಪ್ರಮಾಣದಲ್ಲಿ ಅಂತಹ ಅಂಶಗಳು ಒಳಗೊಂಡಂಥ ವಿಷಗಾಳಿ ಹೊರ ಹೋಗುತ್ತಿದೆ ಎಂಬುದನ್ನು ಅಳತೆ ಮಾಡುವುದೇ ಬಿ ಎಸ್ ಸೆವೆನ್. ಅಂದರೆ ನಮ್ಮ ಗಾಡಿ ಉಗುಳುವ ವಾಯು ಮಾಲಿನ್ಯದ ಅಳತೆಯನ್ನು ತೋರಿಸುವುದೇ B S seven, B S six, B S four, B S two ಎಂಬ ಈ ಸ್ಟೇಜುಗಳು. ಆದರೆ ಯಾಕಾಗಿ ಈ ಸ್ಟೇಜ್ಗಳನ್ನ ಹೊರತಂದರು ಎಂಬುದನ್ನು ತಿಳ್ಕೋಬೇಕು. ಅಂದರೆ ಈ ವಾಹನಗಳಲ್ಲಿರುವಂಥ ವ್ಯತ್ಯಾಸವೇನು, ಈ ವಾಹನಕ್ಕೆ ಯಾವ ರೀತಿಯ ತೊಂದರೆ ಇದೆ, ಈ ರೀತಿಯ ವಾಯು ಮಾಲಿನ್ಯದಿಂದ ನಮ್ಮ ಜೀವನದಲ್ಲಿ ನಮಗೆ ಆಗುವಂಥ ತೊಂದರೆಗಳೇನು, ಯಾವ ಗಾಡಿಯನ್ನು ನಾವು ಓಡಿಸಬಾರ್ದು, ಯಾವ ಗಾಡಿಯನ್ನು ನಾವು ಗುಜರಿ ಹಾಕಬೇಕು ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. B S seven Bharat stage ವಾಯು ಮಾಲಿನ್ಯ ಅಳತೆಗೋಲು, ಅದೊಂದು ಸ್ಟ್ಯಾಂಡರ್ಡ್, ಅಂದರೆ ಒಂದು ಸ್ಟ್ಯಾಂಡರ್ಡ್ ಅಳತೆಗೋಲು. ವಾಹನಗಳಿಗೆ ಭಾರತದಲ್ಲಿ ಎರಡು ಸಾವಿರದಿಂದ ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತಾರರೊಳಗೆ ಈ ಬಿ ಎಸ್ ಸೆವೆನ್ ಜಾರಿ ಮಾಡ ತರಲು ಉದ್ದೇಶಿಸಲಾಗಿದೆ. ಇದೊಂದು ಕಠಿಣವಾದ ನಿರ್ಧಾರ. ಪ್ರತಿಯೊಂದು ಗಾಡಿಯಿಂದಲೂ ಕಾರ್ಬನ್ ಡೈಆಕ್ಸೈಡ್, ಕಾರ್ಬನ್ ಮಾನಾಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡುಗಳ ಪ್ರಮಾಣವೇ ಮುಖ್ಯವಾಗಿ ಅಳತೆಗೊಳಪಡುವಂತಹ ಈ ಮಾಲಿನ್ಯದ ವಸ್ತುಗಳು. ಇವು ತುಂಬ ಅಪಾಯಕಾರಿಯಾದಂತಹ ಒಂದು ಆಕ್ಸೈಡ್ಗಳು. ಅದರಿಂದ ಈ ಇದನ್ನು ನಿಯಂತ್ರಿಸುವುದಕ್ಕಾಗಿ ಬಿ ಎಸ್ ಸೆವೆನ್ ಈಗ ಜಾರಿ ಮಾಡಲಾಗುತ್ತಿದೆ. ಇದಕ್ಕಿಂತ ಮೊದಲು ಬಿ ಎಸ್ ಸಿಕ್ಸ್ ಈಗ ಜಾರಿಯಲ್ಲಿದೆ. ಅದಕ್ಕಾಗಿ ಭಾಳಷ್ಟು ಕಾರು ತಯಾರಕರು ಹೆಚ್ಚಿನ ಹಣವನ್ನು ಹೂಡಿಕೆ ಮಾಡಬೇಕಾಯಿತು. ಬಲ ಹಲವು ರೀತಿಯ ಬದಲಾವಣೆಗಳನ್ನು ತರಲಾಯಿತು. ಇದರಿಂದಾಗಿ ಗಾಡಿಗಳ ಬೆಲೆ ಹೆಚ್ಚು ಮಾಡಲಾಯಿತು. ಆದರೂ ಕಾರು ಕೊಳ್ಳುವವರ, ಗಾಡಿ ಕೊಳ್ಳುವವರ ಇದೇನು ಬದಲಾಗಲಿಲ್ಲ. ಗಾಡಿಗಳು ಬೇಕಾದಷ್ಟು ಬರ್ತವೆ. ಹಾಗಾದರೂ ನಮ್ಮ ಈ ವಾಯುಮಾಲಿನ್ಯದ ನಿಯಂತ್ರಣಕ್ಕೆ ತರಲು ಸಾಧ್ಯವಾಗಿಲ್ಲ. ಆದುದರಿಂದ ಈಗ B S seven Bharat stage ವಾಯುಮಾಲಿನ್ಯ ಅಳತೆಗೋಲನ್ನು, ಅಂದರೆ ವಾಯುಮಾಲಿನ್ಯವನ್ನು ತಡೆಯುವಂತಹ, ನಿಯಂತ್ರಣದಲ್ಲಿಡುವಂತಹ ಒಂದು ಕಾನೂನನ್ನು ಜಾರಿ ತರಲು ಉದ್ದೇಶಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಕಾರು ತಯಾರಕರಿಗೆ ಗಂಭೀರವಾದ ಈ ಸೂಚನೆ ಕೊಟ್ಟರು. ಇನ್ನು ಮುಂದೆ ಕಾರುಗಳನ್ನು ತಯಾರಿಸುವಾಗ ಬಿ ಎಸ್ ಸೆವೆನ್ ಅಳತೆಗೆ, ಅಂದರೆ ವಾಯುಮಾಲಿನ್ಯ ಅಳತೆಗೆ ಒಳಪಟ್ಟಂತಹ ಎಂಜಿನ್ಗಳನ್ನು ತಯಾರಿಸಬೇಕು. ಹಾಗಾದರೆ ಈ ಕಾರುಗಳಲ್ಲಿ ಏನು ವ್ಯತ್ಯಾಸ ಇರುತ್ತೆ? ಅದರುಗಳಲ್ಲಿ ಇಂಧನದ ಕ್ಷಮತೆ ಹೆಚ್ಚಾಗಿರಬೇಕು, ಅಥವಾ ಹಾಗೂ ಇಂಧನ ಬಳಸುವ ಇಂಧನ ರಿಫೈನ್ಡ್ ಇಂಧನ ಆಗಿರಬೇಕು, ಅಂದರೆ ಶುದ್ಧೀಕರಿಸಿದ ಇಂಧನ ಆಗಿರಬೇಕು. ಹಾಗೂ ಹೆಚ್ಚು ದೂರವರೆಗೂ ಓಡಿದರೂ ಅದರ ಕ್ಷಮತೆ ಚೆನ್ನಾಗಿರಬೇಕು. ಕಾರಿನ ಟೈರ್ಗಳ ಸವೆತ, ಕಾರಿನ ಬ್ರೇಕುಗಳ ಹಿಡಿತ ಎಲ್ಲವೂ ಇದಕ್ಕೆ ಮಾಲಿನ್ಯಕ್ಕೆ ಒಳಪಟ್ಟಿರುತ್ತದೆ. ಆದ್ದರಿಂದ ಬಿ ಎಸ್ ಸೆವೆನ್ ಕಾರು ತಯಾರಿಕೆ ಹೆಚ್ಚಿನ ಆದ್ಯತೆ ಕೊಡಬೇಕೆಂದು ಹೇಳಿತು. ಬಿ ಎಸ್ ಸೆವೆನಲ್ಲಿ ಪೆಟ್ರೋಲಿಯಂ ಕಾರು ಅರವತ್ತು ಎಮ್ ಜಿ ಅಥವಾ ಒಂದು ಕೆ ಜಿ ಮತ್ತು ಡೀಸೆಲ್ ಕಾರು ಎಂಬತ್ತು ಎಮ್ ಜಿ ಎಂಬ ಸ್ಟ್ಯಾಂಡರ್ಡ್ ಇತ್ತು. ಅಂದರೆ ಡೀಸೆಲ್ ಕಾರು ಎಂಬತ್ತು ಎಮ್ ಜಿ, ಅಂದರೆ ಈ ಸ್ಟ್ಯಾಂಡರ್ಡ್ನಲ್ಲಿ ವಾಯುಮಾಲಿನ್ಯದ ಅಳತೆಯ ನಿಯಂತ್ರಣ ಇತ್ತು. ಅಂದರೆ ಅರವತ್ತು ಎಮ್ ಜಿ ತನಕ ಇರ್ಬೋದು ಆ ಪೆಟ್ರೋಲ್ ಕಾರಲ್ಲಿ. ಅದೇ ಥರ ಡೀಸೆಲ್ ಕಾರುಗಳಲ್ಲಿ ಎಂಬತ್ತು ಎಮ್ ಜಿವರೆಗೆ ಇರ್ಬೋದು ಈ ವಾಯುಮಾಲಿನ್ಯದ ಅಳತೆ ಎಂಬುದನ್ನು ನಿರ್ಧರಿಸಲಾಗಿತ್ತು. ಆದರೆ ವಾಯುಮಾಲಿನ್ಯ ಅಳತೆಗೋಲು ಇನ್ನೂ ಮತ್ತಷ್ಟು ಹೆಚ್ಚಾಗಿದೆ ಹೊರತು ಕಡಿಮೆ ಆಗಲಿಲ್ಲ. ಈ ಬಿ ಎಸ್ ಸೆವೆನ್ ಎಂಬುದು ಯೂರೋ ಸೆವೆನ್ನ ಮಾನದಂಡ, ಅಂದರೆ ಯೂರೋ ಮಾ ಅಂದರೆ ಅದು ಯುರೋಪಿಯನ್ ಅಳತೆಯ ಮಾನದಂಡ. ಆ ದ ಮಾನದಂಡದಂತೆ ಕಾರುಗಳನ್ನು ತಯಾರಿಸಬೇಕು ಎಂಬ ಗಡ್ಕರಿಯ ಕರೆಗೆ ಕಾರು ತರ ತಯಾರಕರು ಬೆಚ್ಚಿಬಿದ್ದರು. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಿನಿಂದ ಬಿ ಎಸ್ ಸೆವೆನ್ ಮಾದರಿಯ ಕಾರುಗಳನ್ನು ಮಾತ್ರ ಮಾರಾಟ ಮಾಡಲು ಅವಕಾಶವಿದೆ. ಈಗಾಗಲೇ ಬಿ ಎಸ್ ಸಿಕ್ಸ್ಗಾಗಿ ಹಲವಾರು ಮಾರ್ಪಾಟುಗಳನ್ನು ಮಾಡಿಕೊಂಡಿದ್ದ ಕಾರು ತಯಾರಕರು ಕಾರುಗಳ ಬೆಲೆಯನ್ನು ಏರಿಸಬೇಕಾಯಿತು. ಇನ್ನೂ ಹೆಚ್ಚಿನ ಬಂಡವಾಳ ಹೂಡಬೇಕು, ಬದಲಾವಣೆ ಕಾಲಾವಕಾಶ ಬೇಕು, ಹೊಸದಾಗಿ ಅಡ್ವಾನ್ಸ್ಡ್ ಎಮಿಷನ್ ಕಂಟ್ರೋಲ್ ಸಿಸ್ಟಮ್ ಅಳವಡಿಸಬೇಕು. ಹೀಗೆ ಸಮಯ ಮತ್ತು ಹಣ ಕಳೆದುಕೊಂಡರೆ ತಮ್ಮ ಉದ್ಯಮಕ್ಕೆ ಬೆಳೆಸುವುದಾದರೂ ಹೇಗೆ, ತಮ್ಮ ಉದ್ಯಮವನ್ನು ಅಭಿವೃದ್ಧಿಪಡಿಸುವುದಾದರೂ ಹೇಗೆ ಎಂಬುದೇ ಈ ಕಾರು ತಯಾರಕರ ಚಿಂತೆಯಾಗಿದೆ. ಕಾರಿನ ಬೆಲೆ ಮತ್ತಷ್ಟು ಹೆಚ್ಚಾದರೆ ಕಾರು ಮಾರಾಟವಾಗುವುದೇ ಸಂಶಯ ಎಂಬುದು ಅವರು ಮುಖ್ಯವಾದಂತಹ ಸಮಸ್ಯೆಯಾಗಿದೆ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times ಯೂಟ್ಯೂಬ್ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯೂಟ್ಯೂಬ್ ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋವು ನೋಟಿಫಿಕೇಷನ್ ಮೂಲಕ ನಿಮ್ಮ ಮೊಬೈಲಿಗೆ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಲು ಸಾಧ್ಯವಾಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಈಗ ನೋಡಿ, ಹಲವು ವಿಚಾರಗಳನ್ನು ಹೇಳಿದೆ. ಈ ಕಾರಣದಿಂದಲೇ ಕಾರು ತಯಾರಕರು ತಮ್ಮ ಕೆಲಸಗಳನ್ನು ಸ್ಥಗಿತಗೊಳಿಸಬಹುದು, ಮುಂದೇನು ಎಂಬುದರಂಥ ಚಿಂತೆಯಲ್ಲಿದ್ದಾರೆ. ಇಂಧನ ಮಾತ್ರವಲ್ಲ, ಟೈರು ಮತ್ತು ಬ್ರೇಕಿಂಗಿಂದಲೂ ಮಾಲಿನ್ಯವಾಗುತ್ತದೆ. ಇದು ಇ ವಿ ಗಾಡಿಗಳಿಗೂ ಅನ್ವಯಿಸುತ್ತದೆ. ಅಂದರೆ ಇ ವಿ ಗಾಡಿಗಳಂದರೆ ನಿಮಗೆ ಗೊತ್ತು, ಎಲೆಕ್ಟ್ರಾನಿಕ್ ಗಾಡಿಗಳ, ಎಲೆಕ್ಟ್ರಾನಿಕ್ ವೆಹಿಕಲ್ಗಳಿಗೂ ಇದು ಅನ್ವಯಿಸುತ್ತದೆ. ವಿದ್ಯುತ್ಪಾದನೆಯಿಂದಲೂ ಮಾಲಿನ್ಯವಾಗುತ್ತದೆ. ಹೆಚ್ಚು ಹೆಚ್ಚು ಬೇಡಿಕೆ ಬಂದಾಗ, ವಿದ್ಯುತ್ತಿನ ಹೆಚ್ಚು ಬೇಡಿಕೆ ಬಂದಾಗ ವಿದ್ಯುತ್ತಿನ ನಾನಾ ರೀತಿಯಲ್ಲಿ ನಾವು ತಯಾರು ಮಾಡ್ತೇವೆ. ಈಗ ಪ್ರಕೃತಿದತ್ತವಾಗಿ ಬರುವಂಥದ್ದಿದೆ, ಹೈಡ್ರೋಜನ್ನಿಂದ ಇದೆ, ನೈಟ್ರೋ ಇದು ತಾಪ ವಿದ್ಯುತ್ಮಾನ ಇದೆ, ಅಂದರೆ ಕಲ್ಲಿದ್ದಲಿಂದ, ಹಾಗೂ ಈಗ ಆಟಮ್ ಅಂದರೆ ಅಣು ಅಣುಸ್ಥಾವರಗಳಿಂದ ವಿದ್ಯುತ್ ತಯಾರಿಸ್ತಾರೆ. ಇದರಿಂದ ಎಲ್ಲದಿಂದಲೂ ಮಾಲಿನ್ಯ ಹೆಚ್ಚಾಗುತ್ತದೆ. ಆದರೆ ಅದರ ಬಗ್ಗೆ ಯೋಚನೆ ಮಾಡೋದು ನೀವು ಮುಂದೆ ಟೈಮು. ಆದರೆ ಈಗ ಗಾಡಿಯಿಂದ, ಇಂಧನದಿಂದ, ಅಂದರೆ ಸಾಮಾನ್ಯ ಇಂಧನದಿಂದ, ಪೆಟ್ರೋಲ್ ಮತ್ತು ಡೀಸೆಲ್ನಿಂದ ಆಗುವಂಥ ಈ ಮಾಲಿನ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಲಾಗ್ತಿದೆ. ಆದರೆ ಈ ಸ್ಟ್ಯಾಂಡರ್ಡ್ ಅಂದರೆ ಏನು? ಎರಡು ಸಾವಿರದಲ್ಲಿ ಬಿ ಎಸ್ ಟು ಎಂಬ ಒಂದು ಮಾನದಂಡವನ್ನು ಶುರು ಮಾಡಲಾಯಿತು. ಕ್ರಮೇಣ ಎರಡು ಸಾವಿರದ ಹತ್ತರ ಒಳಗೆ ಬಿ ಎಸ್ ತ್ರೀ ಎಂಬ ಮತ್ತೊಂದು ಮಾದರಿ ಬಂತು. ಆಗಲೂ ಕಾರುಗಳಲ್ಲಿ ಕೆಲವು ಬದಲಾವಣೆ, ಗಾಡಿಗಳ ಕಾರುಗಳೆಲ್ಲ ಎಲ್ಲ ವಾಹನಗಳಲ್ಲೂ ಬದಲಾವಣೆ ತರಬೇಕೆಂದು ಹೇಳಿ ವಾಯು ಮಾಲಿನ್ಯ ಸರ್ಟಿಫಿಕೇಟ್ ಪ್ರತಿಯೊಂದು ಗಾಡಿಯಲ್ಲೂ ಇರಬೇಕೆಂಬ ಒಂದು ನಿರ್ಧಾರವನ್ನು ಮಾಡಲಾಯಿತು. ತದನಂತರ ಎರಡು ಸಾವಿರದ ಹದಿನೇಳರಲ್ಲಿ ಬಿ ಎಸ್ ಫೋರ್ ಜಾರಿಗೆ ಬಂತು. ಬಿ ಎಸ್ ಫೋರ್ನ ಗಾಡಿಗಳು ಹೆಚ್ಚಾಗಿ ಈಗ ನಮ್ಮ ರಸ್ತೆಗಳಲ್ಲಿ ಓಡಾಡ್ತಾ ಇದೆ. ಆವಾಗ ಆಗಲೂ ಕೂಡ ವಾಯು ಮಾಲಿನ್ಯದ ನಿಯಂತ್ರಣ ಬರಲಿಲ್ಲ. ತದನಂತರ ಬಿ ಎಸ್ ಫೈ ಬರಲಿಲ್ಲ. ಬಿ ಎಸ್ ಫೈಯನ್ನು ಬಿಟ್ಬಿಟ್ರು. ಯಾಕಂದರೆ ಅದಕ್ಕಿಂತ ಉತ್ತಮವಾದಂತಹ ಬಿ ಎಸ್ ಸಿಕ್ಸ್ ಅಂದರೆ ಭಾರತೀಯ ಸ್ಟೇಜ್ ಸಿಕ್ಸ್ ಅಂದರೆ ಸ್ಟ್ಯಾಂಡರ್ಡ್ ಜಾರಿಗೆ ತರಲಾಯಿತು. ಹಾಗೆ ಜಾರಿಗೆ ಬಂದ ಮೇಲೆ ಕಾರು ತಯಾರಕರು ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸಿದರು. ಅದೇ ರೀತಿ ಕಾರು ಗಾಡಿ ಮಾಲೀಕರುಗಳು, ವಾಹನ ಯಾವುದೇ ವಾಹನ ಮಾಲೀಕರು ಅದರ ಬಗ್ಗೆ ಸರ್ಟಿಫಿಕೇಟ್ ತರಲು, ಅದಕ್ಕೆ ಅಳತೆಗೆ ತಕ್ಕಂತೆ ವಾ ಸರ್ಟಿಫಿಕೇಟ್ ಮಾಡಿಸಲು ಎಲ್ಲವೂ ತುಂಬ ಯೋಚನೆಗಳಾಯಿತು. ಸ ಈ ಕಾಲದಲ್ಲಿ ನಾಲ್ಕು ಫೋರ್ ಬಿ ಎಸ್ ನಾಲ್ಕನ್ನು ಬಿ ಎಸ್ ಸಿಕ್ಸ್ ಮಾದರಿಯಲ್ಲಿ ರಸ್ತೆಯಲ್ಲಿ ಓಡಿಸಲು ಸಾಧ್ಯವೇ ಎಂಬುದರ ಬಗ್ಗೆ ಸಂಶೋಧನೆ ನಡೆಯಿತು. ಹಾಗೆ ಅದಕ್ಕೆ ಹೆಚ್ಚಿನ ಖರ್ಚುಗಳು ಬರುತ್ತೆ, ಅದರಲ್ಲಿ ಬದಲಾವಣೆ ತರಬೇಕಾದ್ರೆ ತುಂಬ ಖರ್ಚಾಗ ಹಣ ಖರ್ಚಾಗುತ್ತೆ. ಆ ಕಾರಣಗಳಿಂದ ಆ ರೀತಿ ಮಾಡೋಕ್ಕಾಗಿಲ್ಲ. ಆದರೆ ಆದಷ್ಟು ವಿದ್ಯು ಆದಷ್ಟು ಇಂಧನವನ್ನು ಕ್ಷಮತೆಯನ್ನು ತಂದು ಗಾಡಿಯನ್ನು ಓಡಿಸುವಂತೆ ಆಗಲು ಅವಕಾಶ ಕೊಡಲಾಯಿತು. ಅಂದರೆ B S seven, B S five, B S six B S six ಬಂದಾಗ ಕೆಲವು ಕಾರಣಗಳನ್ನು ಸರ್ಟಿಫಿ ಕಟ್ಟುನಿಟ್ಟಿನ ಕೆಲವು ಕ್ರಮಗಳನ್ನು ಕೈಗೊಂಡು ವಾಯುಮಾಲಿನ್ಯ ವಾಯು ತಪಾಸಣಾ ಕೇಂದ್ರಗಳಲ್ಲಿ ಸರ್ಟಿಫಿಕೇಟ್ಗಳನ್ನು ಪಡೆದು ಗಾಡಿಗಳನ್ನು ಓಡಿಸಲಾಯಿತು. ಈ ರೀತಿ ಎರಡು ಸಾವಿರದ ಎರಡು ಸಾವಿರದಲ್ಲಿ ತಂದಂತಹ ಬಿ ಎಸ್ ಎರಡು, ಆಮೇಲೆ ಬಂತಹ ಬಿ ಎಸ್ ಮೂರು, ಆಮೇಲೆ ಜಾರಿಗೆ ಬಂತಹ ಬಿ ಎಸ್ ನಾಲ್ಕು, ಆಮೇಲೆ ಬಂದಂತಹ ಬಿ ಎಸ್ ಆರು, ಈ ಮಾದರಿಗಳಲ್ಲಿ ನಾವು ವಾಯು ಮಾಲಿನ್ಯ ಪ್ರಮಾಣವನ್ನು ಇಟ್ಟುಕೊಂಡು ಗಾಡಿಗಳನ್ನು ಬಳಕೆ ಮಾಡಲಾಯಿತು. ಆದರೆ ಇದು ಒಂದಕ್ಕಿಂತ ಒಂದು ಉತ್ತಮ ಗುಣಮಟ್ಟದ ಎಂಜಿನ್ ಬದಲಾವಣೆಯ ಸಮಯವಾಗಿತ್ತು. ಅಂದರೆ ಎಂಜಿನ್ ಮತ್ತು ಹೆಚ್ಚು ಮೈಲೇಜ್ ನೀಡುವ ಇಂಧನ ಕ್ಷಮತೆ ಇರುವಂತಹ ಗಾಡಿಗಳನ್ನು ಬಳಸುವಂತಹ ಒಂದು ಕ್ರಮ ಅದು ಜಾರಿಗೆ ಬಂದಿದ್ದು. ಅದಕ್ಕಾಗಿ ಏನು ಮಾಡ್ತಾರೆ, ಈಗ ಅದನ್ನು ಬದಲಾವಣೆ ತರುವಂಥ, ಮತ್ತಷ್ಟು ಉತ್ತಮಪಡಿಸುವಂಥ, ಮತ್ತಷ್ಟು ಕಟ್ಟುನಿಟ್ಟಿನ ಕ್ರಮ ಅಂದರೆ ವಾಯುಮಾಲಿನ್ಯ. ಯಾಕಂದರೆ ಭಾರತದಲ್ಲಿ ಹತ್ತು ನಗರಗಳು ಈಗ ಮಾಲಿನ್ಯದಿಂದ ಜನರಿಗೆ ಬದುಕಲೇ ಕಷ್ಟವಾದಂಥ ಸ್ಥಿತಿ ಎದುರಾಗಿದೆ. ಆದುದರಿಂದ ಈ ರೀತಿಯ ಕಂಟ್ರೋಲನ್ನು ತರದಿದ್ದರೆ ಅದು ಭಾಳ ಕಷ್ಟವಾಗುತ್ತದೆ ಎಂಬ ನಿರ್ಧಾರ ಮಾಡಿಕೊಂಡು ಉತ್ತಮವಾದ ಎಂಜಿನ್ ಎಂಜಿನಲ್ಲಿ ಬದಲಾವಣೆ ತರಬೇಕು. ಎಂಜಿನ್ ಬದಲಾವಣೆ ತಂದ್ರೇ ಅವು ಮೈಲೇಜ್ ಹೆಚ್ಚಾಗುತ್ತದೆ. ಮೈಲೇಜ್ ಹೆಚ್ಚಾದಾಗ ಇಂಧನ ಉರಿಯುವುದರಿಂದ ಆಗುವಂತಹ ಈ ಮಾಲಿನ್ಯ ಕಡಿಮೆ ಆಗುತ್ತದೆ. ಆದುದರಿಂದ ರಿಫೈನ್ಡ್ ಇಂಧನ ಬಳಕೆ ಮಾಡಬೇಕು. ಕಡಿಮೆ ಪ್ರಮಾಣದ ವಾಯು ಮಾಲಿನ್ಯದ ಹೊರಸೂಸುವಂತಹ ಎಲ್ಲ ರೀತಿಯ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು. ಮೊದಲಿನ ಗಾಡಿಗಳಿಗಿಂತಲೂ ಶೇಕಡ ನಲವತ್ತ್ಮೂರರಷ್ಟು ಕಡಿಮೆ ಅಪಾಯಕಾರಿ ಅಂಶಗಳ ವಸ್ತುಗಳನ್ನು ಹಾರಬಿಡ್ ವಸ್ತುಗಳನ್ನು ಹೊರಸೂಚಿಸುವ ಹೊರಸೂಚಿಸುವಂತೆ ಮಾಡಬೇಕು. ಅಂದರೆ ಹಿಂದೆ ಎಷ್ಟಿದೆ ಅಂತ P M two point five, P M ten. Diesel ಕಾರುಗಳು ಫಿಲ್ಟರ್ ಡಿ ಪಿ ಎಫ್ ಅನ್ನು ಹೊಂದಿರುತ್ತವೆ. ಅಂದರೆ M two point five, P M ten ಇಂಥ ಅಪಾಯಕಾರಿ ಇದನ್ನು ಈ ಹೊರಬಿಡು ಹೊರಹಾಕುವಂಥ ವಸ್ತುಗಳನ್ನು ಹೊರಹಾಕುವಂಥ ಗಾಡಿ ಎಂಜಿನ್ ತಯಾರಿಸಬೇಕು. ಡೀಸೆಲ್ ಕಾರುಗಳು ಫಿಲ್ಟರ್ ಡಿ ಪಿ ಎಫ್ ಹೊಂದಿರಬೇಕು. ಸಲ್ಫರ್ನ ಅಂಶ ಹತ್ತು ಪಿ ಪಿ ಎಮ್ನಷ್ಟು ಕಡಿಮೆ ಹೊರಬಿಡು ಹೊರಬಿಡುವಂತಿರಬೇಕು. ಬಿ ಎಸ್ ಫೋರ್ ಐವತ್ತು ಪಿ ಪಿ ಎಮ್ ಅಂದರೆ ಶೇಕಡ ಎಂಬತ್ತರಷ್ಟು ಹೆಚ್ಚು ಸಲ್ಫರನ್ನು ಹೊರ ಬಿಡುತ್ತಾ ಇರುತ್ತವೆ. ಈ ಎಲ್ಲ ಗುಣಮಟ್ಟ ಇರುವ ಕಾರಣಗಳನ್ನು ಕಾರುಗಳನ್ನು ಬಳಸಲು ಸಾಧ್ಯವಾದರೆ ಬಿ ಎಸ್ ಫೋರ್ ಮತ್ತು ಬಿ ಎಸ್ ಸಿಕ್ಸ್ ಕಾರುಗಳನ್ನು ಬಳಸಬಹುದು. ಅಂದರೆ ಬಿ ಎಸ್ ಫೋರ್ ಮತ್ತು ಬಿ ಎಸ್ ಸಿಕ್ಸ್ ಕಾರುಗಳನ್ನು ಇನ್ನು ಮುಂದೆ ಬಳಸಬೇಕಾದರೆ ಈಗ ಹೇಳಿದ ಬಿ ಎಸ್ ಸೆವೆನಲ್ಲಿರುವಂತಹ ಕ್ಷಮತೆ ಅಂದರೆ ಉತ್ತಮ ಗುಣಮಟ್ಟದ ಎಂಜಿನ್ ಮತ್ತು ಹೆಚ್ಚು ಮೈಲೇಜ್ ನೀಡುವ ಇಂಧನವನ್ನು ಬಳಸಿ ಓಡುವಂತಹ ಕಾರುಗಳನ್ನಾಗಿ ಪರಿವರ್ತನೆ ಮಾಡಲು ಸಾಧ್ಯವಾದರೆ, ಅಂದರೆ ಅದರಿಂದ ಮಾಲಿನ್ಯ ಕಡಿಮೆ ಆಗುತ್ತದೆ ಎಂಬುದನ್ನು ತಿಳಿದುಕೊಂಡು ಆ ರೀತಿಯ ಕಾರುಗಳನ್ನು ನೀವು ಓಡಿಸಬಹುದು. ಆದರೆ ಅದಕ್ಕಿಂತ ಇನ್ನೂ ಕೆಲವು ಕಾರುಗಳು ತಮ್ಮ ಹದಿನೈದು ವರ್ಷವನ್ನು ಪೂರೈಸಿರುತ್ತದೆ. ಅದು ಯಾವುದೇ ವಾಹನವಾಗಿರಲಿ ಹದಿನೈದು ವರ್ಷ ಪೂರೈಸಿರುವುದರಿಂದ ಅದರಲ್ಲೂ ಕಮರ್ಷಿಯಲ್ ವಾಹನಗಳನ್ನು ರಸ್ತೆಗೆ ಇಳಿಸುವಂತೆ ಇಲ್ಲ. ಅಂದರೆ B S two, B S three ಮುಂತಾದ ಕಾರುಗಳನ್ನು ಅಥವಾ ಯಾವುದೇ ವೆಹಿಕಲ್ಗಳನ್ನು, ಯಾವುದೇ ಗಾಡಿಗಳನ್ನು, ಕಮರ್ಷಿಯಲ್ ವೆಹಿಕಲ್ಗಳನ್ನು ಇನ್ನು ಮುಂದೆ ರಸ್ತೆಗೆ ಇಳಿಸುವ ಹಾಗೆ ಇಲ್ಲ. ಆದರೆ ಯಾವಾಗ ಈ ಬಿ ಎಸ್ ಸೆವೆನ್ ಜಾರಿಗೆ ಬಂದ ಮೇಲೆ, ಬಿ ಎಸ್ ಜಾರಿಗೆ ಬಂದ ಮೇಲೆ ಈ ಗಾಡಿಗಳನ್ನು ಯಾವುದು B S two, B S three ಗಾಡಿಗಳನ್ನು ರಸ್ತೆಗೆ ಇಳಿಸುವ ಹಾಗಿಲ್ಲ, ಅವು ಗುಜರಿಗೆ ಹೋಗಬೇಕಾಗುತ್ತದೆ. ಆದರೆ ಬಿ ಎಸ್ ಫೋರ್ ಮತ್ತು ಬಿ ಎಸ್ ಸಿಕ್ಸ್ ಗಾಡಿಗಳಿಗೆ ಕೆಲವು ಮಾರ್ಪಾಟುಗಳೊಂದಿಗೆ, ಕೆಲವು ನಿಯಂತ್ರಣಗಳೊಂದಿಗೆ ರಸ್ತೆಯಲ್ಲಿ ಓಡುವಂಥ ಸಾಧ್ಯತೆ ಇದೆ. ಈ ರೀತಿಯ ಹಲವು ಕಾರಣಗಳಿಂದ ನಾವು ಹಳೆಯ ಗಾಡಿಗಳನ್ನು ರಸ್ತೆಗೆ ಇಳಿಸುವುದು ಕಷ್ಟವಾಗುತ್ತದೆ. ಅದಕ್ಕೆ ಇನ್ನು ಹಳೆಯ ಗಾಡಿಯನ್ನು ನೀವು ಇಟ್ಟುಕೊಳ್ಳಲೇಬೇಕು ಅಂದರೆ ಅದಕ್ಕೆ ಹೆಚ್ಚು ತೆರಿಗೆಯನ್ನು ಅಥವಾ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತದೆ. ಆ ಕಾಸು ಕಟ್ಟಿ ಅದನ್ನು ತುಂಬ ಜೋಪಾನವಾಗಿ ಕಾಪಾಡಿಕೊಂಡು ಯಾವುದೇ ಮಾಲಿನ್ಯದ ಅಂಶ ಕಡಿಮೆ ಇರುವಂತೆ ನೋಡಿಕೊಂಡರೆ ಮಾತ್ರ ನಿಮಗೆ ಅಂತಹ ಗಾಡಿಗಳನ್ನು ರಸ್ತೆಗೆ ಇಳಿಸಲು ಸಾಧ್ಯ. ಇಲ್ಲದಿದ್ದರೆ ಅಂಥ ಗಾಡಿಗಳು ಗುಜರಿಗೆ ಹೋಗುವುದಂತೂ ಗ್ಯಾರಂಟಿ. ಯಾಕಂದರೆ ಅದು ಬಿ ಎಸ್ ಸೆವೆನ್ ವಾಯು ಮಾಲಿನ್ಯದ ಆ ಸ್ಟ್ಯಾಂಡರ್ಡ್ ಇದೆಯಲ್ಲ, ಆ ಸ್ಟ್ಯಾಂಡರ್ಡ್ ಜಾರಿಗೆ ಬಂದ ಮೇಲೆ ಎಂಬುದು ಈ ಕಾನೂನಿಂದ ತಿಳಿಯುವಂತಹ ವಿಷಯಗಳು. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇವೆ.
ಇಂತಹ ವಿಡಿಯೋಗಳು ನಿಮಗೆ ನಿರಂತರವಾಗಿ ಸಿಗಬೇಕಂದ್ರೆ ಇನ್ನೂ ನೀವು Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ನಿಮ್ಮ ಈ ವಿಡಿಯೋ ಪ್ರೀ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.